ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಹೃದಯದ ಭಾಷೆಗೆ ಮೌನವೇ ಸಂಭಾಷಣೆ ಅನ್ನುವುದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಅಪರೂಪದ ಮದುವೆಯೊಂದು ನಡೆದಿದೆ. ಶಿವಮೊಗ್ಗ ನಗರದ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ಮನಸೂರೆಗೊಂಡ ಅಪರೂಪದ ಮದುವೆ ಇದು. ಹುಟ್ಟಿನಿಂದಲೇ ಮಾತು ಬರದ ಮತ್ತು ಕಿವಿ ಕೇಳದ ಸಿರುಗುಪ್ಪ ಮೂಲದ ಕೆಎಚ್ ವೆಂಕಟ್ ಅಯ್ಯಪ್ಪ ಹಾಗೂ ಶಿವಮೊಗ್ಗದ ಡಿಆರ್ ಕೀರ್ತನಾ ಕುಟುಂಬಸ್ಥರು ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಸಪ್ತಪದಿ ತುಳಿದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮಾತುಗಳಿಲ್ಲದಿದ್ರೂ ಭಾವನೆಗಳ ಮೂಲಕವೇ ಇವರ ನಡುವೆ ಬಾಂಧವ್ಯ ಬೆಳೆದಿದೆ. ಮೌನವೇ ಇವರ ಸಂಭಾಷಣೆ ಎಂಬಂತೆ ಪರಸ್ಪರ ಅರ್ಥೈಸಿಕೊಳ್ಳುವ ಮನಸ್ಸಿನಿಂದ ಬದುಕಿನ ಹೊಸ ಅಧ್ಯಾಯವನ್ನ ಆರಂಭಿಸಿದ್ದಾರೆ.
ಶಿವಮೊಗ್ಗದಲ್ಲಿ ಇವತ್ತು ಬಂದು ಎಲ್ಲರೂ ಬಂದು, ದಯವಿಟ್ಟು ಟಿವಿಯವರು ಕೂಡ ಬಂದು ಸ್ವೀಕರಿಸಬೇಕು ಅಂತ ನಾನು ಕೇಳ್ಕೊಳ್ಳುತ್ತೇನೆ. ದಯವಿಟ್ಟು ನೀವು ಸ್ವೀಕರಿಸಿಲ್ಲ ಅಂದರೆ ನಂಗೆ ಸ್ವಲ್ಪ ಬೇಜಾರಾಗುತ್ತೆ ಅಂತ ಕೇಳ್ಕೊತಿದ್ದಾರೆ.
ಎಸ್, ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಶಿವಮೊಗ್ಗದಲ್ಲಿ ನಡೆದಂತಹ ಅಪರೂಪದ ಮದುವೆ ಇದು. ಮಾತು ಬರುವುದಿಲ್ಲ, ಕಿವಿ ಕೇಳದ ಜೋಡಿ ಇವರು ಮದುವೆ ಆಗಿರುವಂಥದ್ದು. ವೆಂಕಟ್ ಅಯ್ಯಪ್ಪ ಜೊತೆಗೆ ಕೀರ್ತನಾ ಸಪ್ತಪದಿ ತುಳಿದಿದ್ದಾರೆ. ನೂರಾರು ಜನರ ಸಮ್ಮುಖದಲ್ಲಿ ಅದ್ಧೂರಿಯಾದಂತಹ ವಿವಾಹ ನಡೆದಿದೆ. ಇವರ ಹೃದಯದ ಭಾಷೆಗೆ ಮೌನವೇ ಸಂಭಾಷಣೆ ಎನ್ನುವಂತೆ ವೀರಶೈವ ಸಾಂಸ್ಕೃತಿಕ ಭವನದಲ್ಲಿ ವಿವಾಹವಾಗಿದೆ.